ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ. ತುಂತುರು ಶ್ರಾವಣದ ಪುಟ್ಟ ಕಥೆಗಳು 2024. ಓದುತ್ತಿರುವವರು ಜೆ.ಎನ್. ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಶ್ರೀಧರನ ಶಿಬಿರವಾಸ. ಲೇಖಕರು ಎನ್. ಶ್ರೀನಿವಾಸನ್. ಬೆಂಗಳೂರಿನ ಸಮೀಪದ ವಣಕಲಹಳ್ಳಿಯ ಪ್ರೌಢಶಾಲೆಯಲ್ಲಿ ಶ್ರೀಧರನ ಅಧ್ಯಾಪಕ ವೃತ್ತಿ. ವಿಜ್ಞಾನ ಹಾಗೂ ಗಣಿತ ಅವನ ಬೋಧನಾ ವಿಷಯಗಳು. ಉತ್ತಮ ಅಧ್ಯಾಪಕ ಎಂದು ಗುರುತಿಸಲ್ಪಟ್ಟಿದ್ದ. ವಿದ್ಯಾರ್ಥಿಗಳಿಗೆ ಅಚ್ಚುಮೆಚ್ಚಿನ ಉಪಾಧ್ಯಾಯ. ಅದೇ ಶಾಲೆಯಲ್ಲಿ ಶ್ರೀ ವೆಂಕಟಪ್ಪ ಎನ್ನುವವರು ಜೀವಶಾಸ್ತ್ರ ಅಧ್ಯಾಪಕರು. ಅವರು ಸ್ಕೌಟ್ ಮಾಸ್ಟರ್ ತರಬೇತಿ ಪಡೆದು ಶಾಲೆಯಲ್ಲಿ ಸ್ಕೌಟ್ ದಳ ನಡೆಸುತ್ತಿದ್ದರು. ಶ್ರೀಧರನೂ ಸಹ ಆಗಾಗ್ಗೆ ಅವರ ಸ್ಕೌಟ್ ಚಟುವಟಿಕೆಗಳಲ್ಲಿ ಭಾಗವಹಿಸುತ್ತಿದ್ದ. ಅದರಿಂದ ಪ್ರೇರಿತನಾಗಿ ತಾನೂ ಸಹ ಸ್ಕೌಟ್ ಮಾಸ್ಟರ್ ಆಗಬೇಕೆಂಬ ಹಂಬಲ ಮೂಡಿತು.
ಇದಕ್ಕೆ ಇಂಬು ಕೊಡುವಂತೆ ಅವನ ತಂದೆಯವರಾದ ಶ್ರೀ ನಾರಾಯಣ ಅವರು ಪ್ರೋತ್ಸಾಹಿಸಿದರು. ಅವರೂ ಸಹ ಸ್ಕೌಟ್ ಮಾಸ್ಟರ್ ಆಗಿದ್ದವರು. ಅದಕ್ಕೆ ಪೂರಕವಾಗಿ ಒಂದು ಪ್ರಾಥಮಿಕ ತರಬೇತಿ ಪಡೆಯಬೇಕಿತ್ತು. ಆಗ 60ರ ದಶಕ. ಆ ತರಬೇತಿಯು 12 ದಿನಗಳ ಕಾಲ ಇತ್ತು. ಏನೇ ಆಗಲಿ, ತರಬೇತಿ ಪಡೆಯಲೇಬೇಕೆಂಬ ಪ್ರಬಲ ಇಚ್ಛೆಯಿಂದ ಹೊರಟೇ ಬಿಟ್ಟ. ಅವನೊಂದಿಗೆ ಅವನ ಗೆಳೆಯ ಗೋಪಾಲನೂ ಹೊರಟ. ಅಲ್ಲಿ ತಂಗಿರಲು ಬೇಕಾದ ಸಣ್ಣ ಹಾಸಿಗೆ, ಬಟ್ಟೆ ಬರೆ, ಸೋಪು ಇತ್ಯಾದಿಗಳೆಲ್ಲ ಒಂದು ಚೀಲದಲ್ಲಿ ಹಾಕಿ ತೆಗೆದುಕೊಂಡು ಹೊರಟ. ಇದರೊಂದಿಗೆ ಮನೆಯಲ್ಲಿ ಮಾಡಿಕೊಟ್ಟಿದ್ದ ತಿಂಡಿಗಳೂ ಇದ್ದವು. ಅವನು ಮತ್ತು ಅವನ ಸ್ನೇಹಿತ ಗೋಪಾಲನು ದೊಡ್ಡಬಳ್ಳಾಪುರದ ಬಳಿಯ ತರಬೇತಿ ಕೇಂದ್ರ ತಲುಪಿದರು. ನಾಯಕರ ಬಳಿ ವರದಿ ಮಾಡಿಕೊಂಡ ನಂತರ ತಂಗಲು ಗುಡಾರಗಳನ್ನು ನೀಡಿದರು. ಅದುವರೆಗೂ ಗುಡಾರ ವಾಸ ಮಾಡಿ ಅನುಭವ ಇಲ್ಲದ ಶ್ರೀಧರನಿಗೆ ಸ್ವಲ್ಪ ಹಿಂಸೆಯಾಯಿತು. ಹಿಂಜರಿಯುತ್ತಲೇ ನಾಯಕರ ಬಳಿಗೆ ಹೋಗಿ ಕಟ್ಟಡದಲ್ಲಿ ವಾಸ್ತವ್ಯ ನೀಡಲು ಕೋರಿದ. ನಾಯಕರು, ಅದು ನಿಯಮಕ್ಕೆ ವಿರೋಧ, ನೀವು ಗುಡಾರದಲ್ಲಿಯೇ ಇರಬೇಕು ಎಂದಾಗ ಪೆಚ್ಚು ಮೋರೆ ಹಾಕಿಕೊಂಡು ಗುಡಾರಕ್ಕೆ ತೆರಳಿದ. ಅವನೊಂದಿಗೆ ಬೇರೆ 5 ಮಂದಿ ಇದ್ದರು. ಅಲ್ಲಿಗೇ ಬಿಡದೆ ಪುನಃ ನಾಯಕರ ಬಳಿಗೆ ಹೋಗಿ ಗೋಪಾಲನೊಂದಿಗೆ ತಂಗಲು ಅವಕಾಶ ಕೇಳಿದ. ಅದನ್ನು ನಿರಾಕರಿಸಲಾಯಿತು. ಅನ್ಯ ಮಾರ್ಗವಿಲ್ಲದೆ ಅವನಿಗೆ ನಿಗದಿಪಡಿಸಲಾದ ಗುಡಾರದಲ್ಲಿಯೇ ತಂಗಬೇಕಾಯಿತು. ಶಿಬಿರದ ದಿನಚರಿ ಪ್ರಾತಃ ಕಾಲ 5:30ಕ್ಕೆ ಪ್ರಾರಂಭಗೊಂಡು ರಾತ್ರಿ 10:30ಕ್ಕೆ ಮುಗಿಯುತ್ತಿತ್ತು. ಲಘು ವ್ಯಾಯಾಮ, ಧ್ವಜಾರೋಹಣ, ಉಪಹಾರ, ಭೋಜನ, ಬೋಧನೆ, ಚಹಾ, ಆಟಗಳು, ಶಿಬಿರಾಗ್ನಿ, ರಾತ್ರಿ ಊಟ ಮತ್ತು ಮಲಗುವುದು. ಶ್ರೀಧರನಿಗೆ ಬೆಳಗ್ಗೆ ಸ್ನಾನ ಮಾಡಿ ಮುಂದಿನ ಕಾರ್ಯ ಮಾಡುವ ಅಭ್ಯಾಸ.
ಆಗ ಸ್ವಲ್ಪ ಚಳಿ ವಾತಾವರಣ, ಆದರೆ ಸ್ನಾನಕ್ಕೆ ತಣ್ಣೀರೇ ಗತಿ. ಅದಕ್ಕಾಗಿ ಕೆಲವರು ಮಧ್ಯಾಹ್ನ ಸ್ನಾನ ಮಾಡುತ್ತಿದ್ದರು. ಬೋಧಕ ಸಿಬ್ಬಂದಿಯ ಒಬ್ಬರಾದ ಶ್ರೀ ತಿಮ್ಮಪ್ಪನವರು ತಮ್ಮ ಕೋಣೆಗೆ ಬಂದು ಬಿಸಿ ನೀರಿನ ಸ್ನಾನ ಮಾಡಲು ಅವಕಾಶ ನೀಡಿದ್ದು ದೈವ ಕೃಪೆ ಎನ್ನಬೇಕು. ಅಂತೂ ಇಂತೂ 12 ದಿನಗಳ ತರಬೇತಿಯನ್ನು ಯಶಸ್ವಿಯಾಗಿ ಮುಗಿಸಿದ ಶ್ರೀಧರ ಶಿಬಿರದ ಅಂತ್ಯದಲ್ಲಿ ಪ್ರಮಾಣ ಪತ್ರ ನೀಡಲಾಗಿ ಯುದ್ಧ ಗೆದ್ದ ಅನುಭವ. ತದನಂತರ ರಾಜ್ಯ ಸಂಸ್ಥೆಯಿಂದ ಸ್ಕೌಟ್ ಮಾಸ್ಟರ್ ಸನ್ನದನ್ನು ನೀಡಿದಾಗ ಏನೋ ಸಂತಸ. ಮುಂದೆ ಸ್ಕೌಟ್ಗಳಿಗೆ ತರಬೇತಿ ನೀಡಿ ರಾಷ್ಟ್ರಪತಿ ಸ್ಕೌಟ್ಗಳು ಹೊರಹೊಮ್ಮಿದಾಗ ಏನೋ ಸಾಧಿಸಿದ ಭಾವ. ಈಗ ಶ್ರೀಧರನು ಅತಿ ಉನ್ನತ ತರಬೇತಿಯಾದ ನಾಯಕ ತರಬೇತಿದಾರ, ಲೀಡರ್ ಟ್ರೈನರ್ ತರಬೇತಿ ಪಡೆದು ರಾಜ್ಯ ಸಂಸ್ಥೆಯಲ್ಲಿ ಸಾರ್ಥಕ ಸೇವೆ ಸಲ್ಲಿಸುತ್ತಿದ್ದಾನೆ. ನಮಸ್ಕಾರಗಳು. ಜಗನ್ನಾಥ.